ಮೊದಲು ಈ ಥರ ಕೆಲಸ ಓಲಾ ಊಬರಲ್ಲಿ ಆಗ್ತಾ ಇತ್ತು, ಈಗ ಪೋರ್ಟ್ರಲ್ಲಿ ಆಗ್ತಾ ಇದೆ. ಡ್ರೈವರ್ಸ್ ಎಲ್ಲ ಪೋರ್ಟ್ರ್ ಮೇಲೆ ಇಷ್ಟು ನಂಬಿಕೆ ಮಾಡಿ ಕೆಲಸ ಮಾಡ್ತಾರಲ್ಲ ಮೇಡಮ್, ಪೋರ್ಟ್ರ್ ಡ್ರೈವರ್ ಜೊತೆ ಮೋಸ ಮಾಡಿದ್ರೆ ಹೆಂಗ್ ಇರುತ್ತೆ ನೀವೇ ಹೇಳಿ ಮೇಡಮ್.
ಹೇಳಿ, ಏನು ಇಶ್ಯೂ ಆಗಿದೆ ಪೋರ್ಟರ್ ಕಡೆಯಿಂದ?
ಮೇಡಮ್ ಯಾಕೆ ಇದು ಪೋರ್ಟ್ರಲ್ಲಿ ಇದು ಏನು ಫ್ರಾಡ್ ಕೆಲಸ ಮಾಡ್ತಾ ಇದ್ದೀರಲ್ಲ ಮೇಡಮ್ ಇದು?
ಹ್ಞೂ.
ಹಲೋ,
ಅಂದರೆ ಫೇರ್ ಕಡಿಮೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ? ಪ್ಲೀಸ್ ಕನ್ಫರ್ಮ್ ಮಾಡಿ.
ಹೌದು ಹೌದು ಮೇಡಮ್, ನಮ್ಮದು ಡ್ರೈವರ್ದು ಕಷ್ಟ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ನೋಡಿದ್ರೆ ರೇಟ್ಸ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀರ 8 ಫೀಟ್ಗೆ. ಇವಾಗ ನೋಡಿದ್ರೆ ಈ ಥರ ಎಲ್ಲ ಗೇಮ್ ಪ್ಲೇ ಎಲ್ಲ ಮಾಡ್ತಾ ಇದ್ದೀರಲ್ಲ madam.
Okay, thank you sir confirm ಮಾಡಿರೋದಕ್ಕೆ.
ಹಾಂ, ಇಲ್ಲ ನಾನು ಏನನ್ನ ಸಣ್ಣ ಪುಟ್ಟ ಏನನ್ನ ತಪ್ಪು ಮಾಡಿಬಿಟ್ರೆ ಕಂಪ್ಲೀಟೇಷನ್ ಸ್ಕೋರು, ಆ ಸ್ಕೋರು, ಈ ಸ್ಕೋರು, 10 ಸೆಕೆಂಡ್ ಡಿಲೇ, ಅದು ಇದು ಅಂತ ಸುಮಾರು ಒಂದು ನಿಮ್ಮ ಹತ್ರ ರೂಲ್ಸ್ ರೆಗ್ಯುಲೇಷನ್ಸ್ ಐತೆ. ಬಟ್ ಇದಕ್ಕೆ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ ಮೇಡಮ್. 3 ಗಂಟೆಯಿಂದ ನಾವು ಕಾಲ್ ಬ್ಯಾಕ್ ಮಾಡ್ತಾನೆ ಇದ್ವಿ. ಕಸ್ಟಮರ್ಗೆ ಮಾತಾಡಿದ್ರೆ ಇಲ್ಲ ಸರ್ ಅದು ಏನಾಗಿದೆ ಅದು ಏನಾಗಿಲ್ಲ ಅಂತ ಅದು ನಮಗೆ ಗೊತ್ತಿಲ್ಲ, ಅದು ನೀವು ಬಿಲ್ಲಲ್ಲಿ ಅಪ್ಡೇಟ್ ಮಾಡಿಕೊಟ್ರೆ ನಾವು ಪೇ ಮಾಡ್ತೀನಿ ಅಂತ ಕಸ್ಟಮರ್ ಹೇಳ್ತಾ ಇದ್ದಾರೆ.
ಓಕೆ, ಇವಾಗ ಏನಾಗಿದೆ ಟ್ರಿಪ್ಪಲ್ಲಿ ನನಗೆ ಕನ್ಫರ್ಮ್ ಮಾಡಿ. ವೇಟ್ ಮಾಡಿದ್ದೀರಾ ಅಥವಾ ಎಕ್ಸ್ಟ್ರಾ ಟ್ರಾವೆಲ್ ಮಾಡಿದ್ದೀರಾ, ಏನಾಗಿದೆ?
ನಾವು ಎಲ್ಲ ಸ್ಕ್ರೀನ್ ಶಾಟ್ ಎಲ್ಲ ತಗೊಳ್ಳಿದ್ದೀನಿ ಮೇಡಮ್. ಬುಕಿಂಗ್ ಬರೋಕ್ಕೆ ಮುಂಚೆ 838 ರೂಪಾಯಿ ನಮಗೆ ತೋರಿಸ್ತಾ ಇತ್ತು ಅಮೌಂಟು. ಬುಕಿಂಗ್ ಎಂಡ್ ಐತೆ ಆಮೇಲೆ ರೌಂಡ್ ಫಿಗರ್ 1 ರೂಪಾಯಿನೂ ಹೆಚ್ಚು ಕಡಿಮೆ ಆಗಿಲ್ಲ, 800 ರೂಪಾಯಿ ಬಂದಿದೆ. ಅದರಲ್ಲಿ ನಿಮ್ಮದು ಕಮಿಷನ್ ಏನೈತೆ, ನೀವು 15% ಕಂಪ್ಲೀಟ್ ಆಗಿ ತಗೊಳ್ಳಿದ್ದೀರ, 10% ತಗೊಳ್ಳಿಲ್ಲ ನೀವು. 40 ರೂಪಾಯಿ ಚಾಲಕಾಗಿ ಕಡಿಮೆ ಮಾಡಿದ್ದೀನಿ ಅಂತ.
Okay, thank you sir confirm ಮಾಡಿದ್ದಕ್ಕೆ.
ನಿಮ್ಮ ಕಮಿಷನ್ ಏನೈತೆ 100% ನೀವು ತಗೊಳ್ತಾ ಇದ್ದೀರ, ಬಟ್ ನಮ್ಮ ಜೊತೆ ಮೋಸ ಮಾಡ್ತಾ ಇದ್ದೀರಲ್ಲ ಮೇಡಮ್.
ಓಕೆ, ಸೊ ಬುಕ್ ಮಾಡೋ ಟೈಮಲ್ಲಿ ಬೇರೆ ಫೇರ್ ಇತ್ತು, ಇವಾಗ ಬೇರೆ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು. ಪ್ಲಸ್ ಇದು ಬುಕಿಂಗ್ ನಾವು ಎಕ್ಸೆಪ್ಟ್ ಮಾಡಿರೋದು ನಿಮ್ಗೂ ಗೊತ್ತಿರತ್ತೆ ಚಿಕ್ಕಪೇಟಲ್ಲಿ ಯಾವ ರೀತಿ ಜಾಮ್ ಇರುತ್ತೆ ಅಂತ. ಆ ಜಾಮಲ್ಲಿ ಹೋಗಿ ಅಷ್ಟು ಕಷ್ಟಪಟ್ಟು ನಾವು ಲೋಡ್ನ ಎಕ್ಸೆಪ್ಟ್ ಮಾಡಿಕೊಂಡು ಅಲ್ಲಿಂದ ಲೋಡಿಂಗ್ ಗೀಡಿಂಗ್ ಮಾಡಿಕೊಂಡು ಮಲ್ಟಿಪಲ್ ಟ್ರಿಪ್ ಇತ್ತು, ಎಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ಈ ಥರ ನೀವು ಮೋಸ ಮಾಡಿದ್ರೆ ಬೇಜಾರಾಗತ್ತೆ ಇಲ್ಲ ನೀವೇ ಹೇಳಿ ಮೇಡಮ್. ವೇಟಿಂಗ್ದು ಅದು ಇದು ಏನು ಹಾಕ್ಕೊಡಲ್ಲ ನೀವು. ಪ್ಲಸ್ ತೋರಿಸ್ತಾ ಇರೋದು ರೇಟ್ ಮೇಲೇನು ಈ ಥರ ಆಟ ಆಟ ಆಡ್ತಿದ್ರ.
Okay okay okay, thank you sir confirm ಮಾಡಿರೋದಕ್ಕೆ. Thank you sir confirm ಮಾಡಿರೋದಕ್ಕೆ.
ಹಾಂ, ಅದು ಯಾಕೆ ಮೇಡಮ್ ಈ ಥರ ಆಗಿರೋದಿದು?
Okay, vehicle pickup 8 feet ಅಲ್ವಾ? ಪ್ಲೀಸ್ ಕನ್ಫರ್ಮ್ ಮಾಡಿ.
ಹೌದು ಹೌದು madam, 8 feet pickup.
Okay, thank you sir confirm ಮಾಡಿರೋದಕ್ಕೆ. Sir, ನಾನು ಚೆಕ್ ಮಾಡಿರೋ ಪ್ರಕಾರ ಬುಕ್ ಮಾಡೋ ಟೈಮಲ್ಲಿ ಏನು ಫೇರ್ ಇತ್ತೋ ಅದೇ ಬಂದಿರೋದು. ನೀವು ಆರ್ಡ್ರ್ ತೊಗೊಳ್ಳೋ ಟೈಮಲ್ಲೂ ಕೂಡ ಫೇರ್ ಎಸ್ಟಿಮೇಟೆಡ್ ಫೇರ್ ಅಮೌಂಟ್ ಬಂದುಬಿಟ್ಟು 800 ರೂಪಾಯಿನೇ ಇರೋದು ಸರ್. ಸೊ ಬೇಸ್ಡ್ ಆನ್ ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ ಅಂತ.
ಇಲ್ಲ ಇಲ್ಲ ಮೇಡಮ್, ನಮ್ಮ ಹತ್ರ ಸ್ಕ್ರೀನ್ ಶಾಟ್ ಐತೆ, ನೀವು ಬೇಕಾ ಅಂತ ಹೇಳಿದ್ರೆ ನಿಮ್ಮದು ವಾಟ್ಸಪ್ ನಂಬರ್ ಇದ್ದರೆ ನಾವು ಕಳಿಸ್ತೀನಿ ಮೇಡಮ್ ನಿಮಗೆ.
So sorry to inform you sir, ನನಗೆ ಸಿಸ್ಟಮಲ್ಲಿ ತೋರಿಸ್ತಾ ಇರೋ ಪ್ರಕಾರ ಎಸ್ಟಿಮೇಟೆಡ್ ಫೇರ್ 800 ರೂಪಾಯಿನೇ ಇರೋದು ಸರ್.
ಹಾಂ
ಇವಾಗ ಬಂದಿರೋದು ಕೂಡ 800 ಬಂದಿರೋದು. ಸೊ ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ.
ಹೌದು ಮೇಡಮ್, 800 ಬಂದಿರೋದು. ಬಟ್ ನಮಗೆ ಬುಕ್ಕಿಂಗ್ ಬರೋ ಟೈಮು 838 ರೂಪಾಯಿ ಬಂದಿದೆ madam amount.
Okay
multiple trip ಇದು ನಾವು ಮಾತಾಡ್ತಾ ಇರೋದು ನಿಮ್ಮ ಚಿಕ್ಕಪೇಟೆಯಿಂದ ಯಲಂಕಾಗೆ.
ಓಕೆ ಓಕೆ
ಮೊದಲು ಈ ಥರ ಕೆಲಸ ಓಲಾ ಉಬರಲ್ಲಿ ಆಗ್ತಾ ಇತ್ತು, ಈಗ ಪೋರ್ಟ್ರಲ್ಲಿ ಆಗ್ತಾ ಇದೆ. ಡ್ರೈವರ್ಸ್ ಎಲ್ಲ ಪೋರ್ಟ್ರ್ ಮೇಲೆ ಇಷ್ಟು ನಂಬಿಕೆ ಮಾಡಿ ಕೆಲಸ ಮಾಡ್ತಾರಲ್ಲ ಮೇಡಮ್, ಪೋರ್ಟ್ರ್ ಡ್ರೈವರ್ ಜೊತೆ ಮೋಸ ಮಾಡಿದ್ರೆ ಹೆಂಗ್ ಇರುತ್ತೆ ನೀವೇ ಹೇಳಿ ಮೇಡಮ್.
ಓಕೆ.
ಆ ಬ್ಯುಸಿ ಲೈನಲ್ಲಿ ನಾವು ಹೋಗಿ ಇದು ಎಲ್ಲ ನಮಗೂ ಗೊತ್ತು ಮೇಡಮ್, ಕಷ್ಟ ಅದು.
ಎಷ್ಟು ಬಂದಿದೆ ಅಂತ ಹೇಳಿದ್ರಿ ಫೇರು ಆರ್ಡ್ರ್ ತೊಗೊಳ್ಳೋ ಟೈಮಲ್ಲಿ?
838 ರೂಪಾಯಿ ಬಂದಿದ್ದೆ madam.
Okay, thank you sir confirm ಮಾಡಿರೋದಕ್ಕೆ.
ಹಾಂ, ಇವಾಗ ಟ್ರಿಪ್ ಎಂಡ್ ಐತೆ, ಆಮೇಲೆ ಬರೀ 800 ರೂಪಾಯಿ ಬಂದಿದೆ.
Thank you sir confirm ಮಾಡಿರೋದಕ್ಕೆ. Sir actually ನನಗೆ ಸಿಸ್ಟಮಲ್ಲಿ 800 ತೋರಿಸ್ತಾ ಇರೋದು, ಬಟ್ ನಿಮಗೆ 838 ತೋರಿಸ್ತಿದೆ ಅಂತ ಹೇಳ್ತಾ ಇದ್ದೀರಾ. ಸ್ಕ್ರೀನ್ಶಾಟ್ ಕೂಡ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು, ವಿತ್ ಪ್ರೂಫ್ ಮೇಡಮ್ ನಾವು ನಿಮ್ಮ ಜೊತೆ ಮಾತಾಡ್ತಾ ಇರೋದು.
Yes sir, yes sir,
ಅದು ಎಲ್ಲ screen shot, pickup point, drop point ಎಲ್ಲ ತೋರಿಸ್ತಾ ಐತೆ ಅದರಲ್ಲಿ.
yes sir. Okay, so screenshot ಇದೆ ಅಲ್ವಾ, ಆ ಸ್ಕ್ರೀನ್ಶಾಟನ್ನ ತೆಗೆದುಬಿಟ್ಟು ಫರ್ದರ್ ವಾಟ್ಸಪ್ಗೆ ಕಳಿಸಿ.
ಹ್ಞೂ ಆಯ್ತಾಯ್ತು,
ನಾನು ನಿಮ್ಮ ಕೇಸನ್ನ ಎಸ್ಕಲೇಟ್ ಮಾಡಿರ್ತೀನಿ ಸರ್. ಹೈಯರ್ ಅಥಾರಿಟಿ ಟೀಮಿಂದ ಕಾಲ್ ಬರುತ್ತೆ, ಅವ್ರ ಜೊತೆ ಮಾತಾಡಿ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ.
ಓಕೆ. ನಾವು ಕಸ್ಟಮರ್ಗೆ ತೋರಿಸ್ದೆ, ನಾವು ಕಸ್ಟಮರ್ನು ಇದು ಮಾಡಿದ್ದಾರೆ, ಹೌದು ಸರ್ ಬುಕಿಂಗ್ ಮಾಡೋಕ್ಕೆ ಮುಂಚೆ ಈ ಥರ ಬಂದಿದೆ, ಬಟ್ ನಾವು ಇದು ಕಂಪನಿಗೆ ಪೇ ಮಾಡೋದು, ನೀವು ಒಂದು ಕೆಲಸ ಮಾಡಿ ಅದು ಏನೈತೆ ಅಮೌಂಟು ಅದು ಬಿಲ್ಲಲ್ಲಿ ಅಪ್ಡೇಟ್ ಮಾಡಿಕೊಡಿ ಅಂತ. 3 ಗಂಟೆಯಿಂದ ನಾವು ಪೋರ್ಟರ್ ಟೀಮ್ಗೆ ಕಾಲ್ ರಿಕ್ವೆಸ್ಟ್ ಕಾಲ್ ರಿಕ್ವೆಸ್ಟ್ ಆಗ್ತಾನೆ ಇದ್ದೀನಿ. ಕಾಲ್ ಬರುತ್ತೆ, ಎಕ್ಸೆಪ್ಟ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಕಟ್ ಆಗಿಬಿಡತ್ತೆ ಮೇಡಮ್. ಅದು ಯಾಕೆ ಹಂಗಾಗ್ತಾ ಇದೆ ಅದನ್ನು ಗೊತ್ತಾಗ್ತಾ ಇಲ್ಲ.
ಸೊ ಅದು ಏನಕ್ಕೆ ಆ ಥರ ಆಗುತ್ತೆ ಅಂದರೆ, ಒಂದೊಂದು ಸತಿ ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಆದರೆ ನೀವು ಇರೋ ಲೊಕೇಶನಲ್ಲಿ ಆ ಥರ ಆಗ್ತಿರುತ್ತೆ
3 ಅವರ್ಸ್ ಮೇಡಮ್. ಬೇರೆಯವ್ರದ್ದು ಎಲ್ಲರದ್ದು ಕಾಲ್ ಬರ್ತಾ ಇದೆ, ಮಾತಾಡ್ತಾ ಇದ್ದೀನಿ, ಬಟ್ ಬರೀ ಪೋರ್ಟರ್ ಕಾಲ್ಗೆ ಈ ಥರ ಆಗ್ತಾ ಇರೋದು
ಸರ್. ಅಂದರೆ ನೀವು ಇರೋ ಲೊಕೇಶನಲ್ಲಿ ಕರೆಕ್ಟಾಗಿ ನೆಟ್ವರ್ಕ್ ಇಲ್ಲ ಅಂದರೆ ಆ ಥರ ಆಗುತ್ತೆ ಅಂತ ಹೇಳ್ತಾ ಇರೋದು ನಾನು.
ಮೇಡಮ್. ಆ ಲೊಕೇಶನ್ ಬಿಟ್ಟು ನಾವು ಬೇರೆ ಲೊಕೇಶನ್ಗೆ ಬಂದಿದ್ದೀವಿ ಮೇಡಮ್. ನಾವು ಅಲ್ಲಿನೂ ಅದೇ ಥರ ಆಗ್ತಾ ಇತ್ತು.
ಓಕೆ
ಬೇರೆಯವ್ರದ್ದು ಕಾಲ್ ಎಲ್ಲ ಬರ್ತಾ ಇದೆ, ಕಮ್ಯುನಿಕೇಟ್ ಆಗ್ತಾ ಇದೆ, ಬರೀ ಪೋರ್ಟರ್ ಕಾಲ್ಸ್ ಈ ಥರ ಆಗ್ತಾ ಇದೆ ಮೇಡಮ್. ನಮಗೆ ಇಮಿಡಿಯೇಟ್ ಆಗಿ ಆ ಜಾಗನಲ್ಲಿ ರೆಸ್ಪಾನ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡಲಿ ಮೇಡಮ್?
ಓಕೆ
ಹಾಂ ಸರಿ ಮೇಡಮ್, ನಿಮ್ಮದು ವಾಟ್ಸಪ್ ನಂಬರ್ ಕಳಿಸಿ, ಅದು ಎಲ್ಲ ನಿಮಗೆ ನಾವು ಶೇರ್ ಮಾಡ್ತೀವಿ ಮೇಡಮ್ ನಾವು.
ಎಸ್ ಸರ್, ನಾನು ಅದನ್ನು ಎಸ್ಕಲೇಟ್ ಮಾಡಿದ್ದೀನಿ ಸರ್. ಕಾಲ್ ಬರುತ್ತೆ ಹೈಯರ್ ಅಥಾರಿಟಿ ಟೀಮಿಂದ, ಅವ್ರ ಜೊತೆ ಮಾತಾಡಿ.
ಮೇಡಮ್, ನಾವು ಖಂಡಿತವಾಗ್ಲೂ ಅವ್ರ ಜೊತೆ ಮಾತಾಡ್ತೀವಿ ನಾವು. ಬಟ್ ನಾವು ನಿಮ್ಮ ಜೊತೆ ಮಾತಾಡಿದ್ದೀನಲ್ಲ, ನಿಮ್ಗೂ ಇದು ನಿಜ ಸುಳ್ಳು ಅಂತ ಗೊತ್ತಾಗ್ಬೇಕಲ್ವಾ ಮೇಡಮ್?
ಓಕೆ.
ಅದು ನಿಮ್ಮದು ಪೋರ್ಟ್ರ್ ಸಪೋರ್ಟ್ದು ಅದು ಅದೇ ಮೇಡಮ್, ನಿಮ್ಮದು ಪೋರ್ಟ್ರ್ ಸಪೋರ್ಟ್ದು ವಾಟ್ಸಪ್ ನಂಬರ್ ಇದ್ದರೆ ಕಳಿಸಿ, ಅದರಲ್ಲಿ ನಾವು ಸ್ಕ್ರೀನ್ ಶಾಟ್ನ ಕಳಿಸ್ತೀವಿ ನಾವು.
ಎಸ್ ಸರ್, ಗೊತ್ತಾಗಬೇಕು ಸರ್, ಬಟ್ ನಮಗೆ ನೀವು ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಮಗೆ ಕಾಣಿಸೋದಿಲ್ಲ. ಹ್ಞೂ.
ನಿಮಗೆ ಗೊತ್ತಾಗತ್ತೆ ಏನಿದು ಸಿಸ್ಟಮ್ ಪ್ರಾಬ್ಲಮ್ ಆಗಿರೋದು, ಏನಾಗಿರೋದು ಅಂತ.
Yes sir. ಓಕೆ ಸರ್, ನಾನು ಸ್ಕ್ರೀನ್ಶಾಟ್ನ ಕಳಿಸ್ತೀನಿ ನಿಮಗೆ.
ಹ್ಞೂ,
ಸಾರಿ, ವಾಟ್ಸಪ್ ನಂಬರ್ನ ಕಳಿಸ್ತೀನಿ, ಸ್ಕ್ರೀನ್ಶಾಟ್ನ ಕಳಿಸಿ ಸರ್, ಪೋರ್ಟರ್ ವಾಟ್ಸಪ್ ಸರ್.
ಕಳಿಸಿ ಕಳಿಸಿ ಮೇಡಮ್, ಸ್ವಲ್ಪ ಕಳಿಸಿ.
Okay, ಕಳಿಸಿ sir. Thank you sir, thank you for calling. Have a nice day.
Thank you.
ನಾನು ಕೇಳಿದ್ರೆ ಪೋಟ್ರ್ ಅವ್ರಿಗೆ, ಇದು ಏನು ನೀನು ಮಾಡ್ತಿರೋದು ಕೆಲಸ ಫ್ರಾಡು ಇಲ್ಲ ಅಂತ ಸಿಸ್ಟಮ್ ಮಿಸ್ಟೇಕ್ ಅಂತ ಮೊದಲನೇ ಕೇಳಿದ್ದೀನಿ ಅವ್ರಿಗೆ. ಇದು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗ್ಬಿಡತ್ತೆ. ಸೊ ಬನ್ನಿ ನೋಡೋಣ ಇವ್ರದ್ದು ನೆಕ್ಸ್ಟ್ ರೆಸ್ಪಾನ್ಸ್ ಏನು ಬರುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಇದು ಹೈಯರ್ ಟೀಮ್ ಬರೀ ನೀವು ಏನೊಂದು ಕಂಪ್ಲೇಂಟ್ ಮಾಡಿದ್ವಿ, ಇವ್ರ ಕೈನಲ್ಲಿ ಅದು ಸಿಚುವೇಶನ್ ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಹೈಯರ್ ಟೀಮ್ಸ್ ಅವ್ರಿಗೆ ಹೈಲೈಟ್ ಮಾಡ್ತಾರೆ. ಹೈಯರ್ ಟೀಮ್ಸ್ ಅವರು ನಿಮಗೆ ಫೋನ್ ಮಾಡಿ ಅದಕ್ಕೆ ಏನು ಸಮಾಧಾನ ಕೊಡ್ತಾರೆ ನೋಡೋಣ. ಯಾಕೆ ಅಂತ ಹೇಳಿದ್ರೆ ಇವಾಗ ನಮ್ಮ ಜೊತೆ ಏನು ಫ್ರಾಡ್ ಆಗಿದೆ ಇಲ್ಲ ಅಂತ ಸಿಸ್ಟಮ್ ಮಿಸ್ಟೇಕ್ ಆಗಿದೆ ಅಂತ ನಾನು ಕೇಳಿದ್ರೆ ಅದಕ್ಕೆ ಹೈಯರ್ ಟೀಮ್ ಅವರು ನಮಗೆ ಇದು ರೆಸ್ಪಾನ್ಸ್ ಕೊಡ್ತಾರೆ ಅಂತ ಹೇಳಿದ್ದು ಪೋಟ್ರವರು. ಹೈಯರ್ ಟೀಮಿಂದ ಇಲ್ಲಿವರೆಗೂ ನಮಗೆ ಫೋನ್ ಬರಲಿಲ್ಲ. ನಮಗೆ ನೋಡಿ, ಫೋನ್ ಬಂದರೆ ಆಟೋಮೆಟಿಕ್ಲಿ ಕಟ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಪ್ರಶ್ನೆ ಕೇಳಿದ್ರೆ ಪೋಟ್ರವ್ರಿಗೆ, ಏನು ಮೇಡಮ್ ಬರೀ ನಿಮ್ಮ ಫೋನ್ಸೇ ಈ ಥರ ಕಟ್ಟಾಗ್ತಾ ಇರುತ್ತೆ, ಬೇರೆಯವ್ರದ್ದು ಫೋನ್ ಜೊತೆ ಆರಾಮಾಗಿ ಕಮ್ಯುನಿಕೇಟ್ ಎಲ್ಲ ಮಾಡ್ಬೋದು ಅಂತ. ನೋಡೋಣ ಇದಕ್ಕೆ ಏನು ಪ್ರಶ್ನೆ ಕೊಡ್ತಾರೆ ಅಂತ. ನೋಡಿ, ನಾವು ನಿಮ್ಮ ಕಂಪನಿನಲ್ಲಿ ಏನು ನಿಮ್ಮ ಪರ್ಸ್ನಲ್ ಗಾಡಿದು ಡ್ರೈವರ್ ಅಲ್ಲ, ನಾವು ಪಾರ್ಟ್ನರ್. ನಾವು ಮೊದಲನೇ ಹೇಳ್ತಾ ಇದ್ದೀನಿ, ನಾವು ಪಾರ್ಟ್ನರು. ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಅಗ್ರಿಗೇಟರ್ ಕಂಪನಿ ಜೊತೆ ಟೈಅಪ್ ಮಾಡಿರೋದು ಗಾಡಿ. ನಾವು ಮೊದಲೇ ನೀವು ಒಳ್ಳೆ ಒಳ್ಳೆ ರೇಟು, ಒಳ್ಳೆ ಒಳ್ಳೆ ಇನ್ಸೆಂಟಿವ್ ಎಲ್ಲ ಕೊಡ್ತಾ ಇತ್ತು. ಇವಾಗ ಹೋಗ್ತಾ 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 ನೋಡ್ತಾ ಇದ್ರೆ 8 ಫೀಟ್ ರೇಟು ತುಂಬ ಕಡಿಮೆ ಮಾಡ್ತಾ ಇದ್ದೀವ. ಆಮೇಲೆ ಮೊದಲೇ ಇದು ಓಲಾ ಉಬರಲ್ಲಿ ಆಗ್ತಾ ಇತ್ತು. ಮೊದಲೇ ಈ ಥರದ್ದು ಕೆಲಸ ಓಲಾ ಉಬರಲ್ಲಿ ಆಗ್ತಾ ಇತ್ತು. ಡ್ರೈವರ್ಸ್ ಎಲ್ಲ ಹೇಳ್ತಾ ಇತ್ತು, ಬುಕಿಂಗ್ ಎಕ್ಸೆಪ್ಟ್ ಮಾಡೋಕ್ಕೆ ಮುಂಚೆನೆ ಒಂದು ರೇಟ್ ತೋರಿಸುತ್ತೆ, ಬುಕಿಂಗು ಕಂಪ್ಲೀಟ್ ಮಾಡಾಯ್ತು ಆಮೇಲೆ ಒಂದು ರೇಟ್ ತೋರಿಸುತ್ತೆ ಅಂತ. ಇವಾಗ ಅದೇ ಗೇಮ್ ಪ್ಲೇ ಇವಾಗ ಪೋರ್ಟರ್ ಮಾಡ್ತಾ ಇದ್ದಾರೆ. ಈ ಥರ ಯಾವ್ಯಾವ ಅನುಭವ ಮಾಡಿದ್ದಾರೆ ದಯವಿಟ್ಟು ಕಮೆಂಟ್ ಮಾಡಿ. ಇದು ಎಲ್ಲ ನಾವು ಪ್ರಶ್ನೆ ಇಕ್ಕಿದ್ದೀನಿ ಪೋರ್ಟ್ರ್ ಮುಂದೆ. ಯಾಕಂತ ಹೇಳಿದ್ರೆ ನಾವು ಪೋರ್ಟ್ರ್ ಪಾರ್ಟ್ನರ್, ನಾವು ಪೋರ್ಟ್ರದ್ದು ಪರ್ಸನಲ್ ಗಾಡಿದು ಡ್ರೈವರ್ ಅಲ್ಲ. ಈಗ ಪೋರ್ಟ್ರ್ ಅವರು ಎಲೆಕ್ಟ್ರಿಕ್ ಗಾಡಿ ಬಿಟ್ಟು ಅವ್ರ ಕಂಪನಿದೆ ಈ ಲೋಡರು ಎಲೆಕ್ಟ್ರಿಕ್ ಗಾಡಿನ ಎಲ್ಲ ಬಿಟ್ಬಿಟ್ಟು ಇವಾಗ ಅವ್ರದ್ದೇ ಪರ್ಸನಲ್ ಆಗಿ ಡ್ರೈವರ್ನ ಇಟ್ಕೊಂಡಿದ್ದಾರೆ. ಅವರು ಪೋರ್ಟ್ರ್ ಪಾರ್ಟ್ನರ್ ಅಲ್ಲ, ಅವರು ಪೋರ್ಟರ್ ಡ್ರೈವರ್. ಅವರು ನಾವು ಚಾಲಕ, ನಾವು ಡ್ರೈವರು.
ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಗಾಡಿಗೆ ಒಂದು ಅಗ್ರಿಗೇಟರ್ ಕಂಪನಿ ಏನೈತೆ ಕಮಿಷನ್ಸ್ ಪ್ರಕಾರ ನೋಡಿ, ನಾವು ರೈಡ್ನ ಕಂಪ್ಲೀಟ್ ಮಾಡಿದ್ರೆ, ನಾವು ಟ್ರಿಪ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಕಮಿಷನ್ ಕೊಡ್ತೀನಿ ಅಷ್ಟೇ ಇರೋದು. ನಾವು ಪಾರ್ಟ್ನರು, ನಮಗೆ ಅಧಿಕಾರ ಐತೆ ಇದು ಎಲ್ಲ ಕೇಳೋಕ್ಕೆ. ನಾವು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇಲ್ಲ, ನಾವು ನಿಮ್ಮ ಹತ್ರ ಸಂಬಳಗೆ ಕೆಲಸ ಮಾಡ್ತಾ ಇಲ್ಲ. ಇದರಲ್ಲಿ ನಾವು ಏನು ಕಷ್ಟಪಡ್ತೀವಿ, ನಾವು ಇದರಲ್ಲಿ ಏನು ದುಡಿತೀವಿ, ಅದರಲ್ಲಿ ನಾವು ನಿಮಗೆ ಕಮಿಷನ್ ಕೊಡ್ತೀನಿ. ಈ ರೀತಿ ನೋಡಿದ್ರೆ ಈ ರೀತಿ ಇಲ್ಲ, ನಾವು ಪಾರ್ಟ್ನರೇ. ನಾವು ಪಾರ್ಟ್ನರ್ ಅಂತ ಹೇಳಿದ್ರೆ ಪಾರ್ಟ್ನರ್ನು ಹೇಳಕ್ಕೆ ನಮಗೂ ಒಂಥರ ಅನ್ಸತ್ತೆ. ಯಾಕಂತ ಹೇಳಿದ್ರೆ ಪಾರ್ಟ್ನರ್ ಜೊತೆ ಈ ರೀತಿ ಈ ಕಂಪನಿಯವರು ಮೋಸ ಮಾಡ್ತಾ ಇದ್ದಾರೆ. ನೋಡೋಣ ಪೋರ್ಟರ್ ಸಪೋರ್ಟ್ ಟೀಮಿಂದ ಇದಕ್ಕೆ ಏನು ರೆಸ್ಪಾನ್ಸ್ ಬರುತ್ತೆ ಅಂತ ಪ್ರಶ್ನೆ ಎಲ್ಲ ಕೇಳಿದ್ರೆ ನಾವು, ಯಾಕೆ ಮೇಡಮ್ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ಏನು ಇದು ಫ್ರಾಡ್ನ ಇಲ್ಲ ಅಂತ, ನೀವು ಇದು ಏನು ಸಿಸ್ಟಮ್ ಮಿಸ್ಟೇಕು ಅಂತ. ನೋಡಿ, ನಮ್ಮ ಚಾಲಕ ಅವ್ರಿಗೆ, ನಮ್ಮ ಡ್ರೈವರ್ಸ್ ಅವ್ರಿಗೆ ಸಿಕ್ಕಾಪಟ್ಟೆ ಸುಮಾರು ಒಂದು ಹೊಸ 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 ರೂಲ್ಸ್ ತಗೊಂಡು ಬರ್ತಾ ಇದ್ದೀವ. ಇವಾಗ ಕಂಪನಿ ಮಿಸ್ಟೇಕು ಇಲ್ಲ ಅಂತ ಕಂಪನಿ ಮಾಡ್ತಿರೋದು ಸಿಸ್ಟಮ್ ಮಿಸ್ಟೇಕು ಅಥವಾ ಇವರು ಪೋರ್ಟ್ರವರು ಫ್ರಾಡ್ ಮಾಡ್ತಿರೋದು, ಏನು ಮೋಸ ಮಾಡ್ತಾ ಇದ್ದೀರ ಅಂತ ಅದನ್ನು ಗೊತ್ತಿಲ್ಲ ನಮಗೆ. ನೋಡೋಣ. ಮೊದಲು ನೋಡಿ, ಇದು ಎಲ್ಲ ಓಲಾ ಉಬರಲ್ಲಿ ಆಗ್ತಾ ಇತ್ತು. ಇವಾಗ ರೀಸೆಂಟಾಗಿ ಅದು ಓಲಾ ಉಬರ್ದು ಸ್ಟ್ರೈಕ್ ಎಲ್ಲ ಮಾಡಿದ್ದು ನಮ್ಮ ದೇವನಹಳ್ಳಿ ಏರ್ಪೋರ್ಟಲ್ಲಿ. ಇವಾಗ ಡೇಟ್ ಎಲ್ಲ ಹೇಳ್ಬಿಡ್ತೀನಿ, ಯಾಕೆ ಅಂತ ಹೇಳಿದ್ರೆ ವಿಡಿಯೋ ಆಮೇಲೆ ಹಳೆ ಆಗಿಬಿಟ್ರೆ ಯಾವ ದಿವಸ ಅದು ಯಾವ ದಿನದು ಡೇಟು ವಿಡಿಯೋ ಅಂತ ಗೊತ್ತಾಗಲ್ಲ. 23 March Sunday 2025 ಇದು ನಾವು ವಿಡಿಯೋ ಮಾಡ್ತಾ ಇರೋದು. ಟೈಮ್ ನೋಡ್ಕೊಳ್ಳಿ, ಎಕ್ಸಾಕ್ಟು 4:09 ಕಾಣಿಸ್ತಾ ಇದೆ ಡೇಟು. ದಿನ, ಟೈಮು ಎಲ್ಲ ಕ್ಲಿಯರ್ ಆಯಿತು. ಇದು ವಿಡಿಯೋನ ರೆಕಾರ್ಡ್ ಹಾಕಿದ್ದೀನಿ, ಪೂರ್ತಿ ವಿಡಿಯೋ ನೋಡಿ. ಏನು ಈಗ ಪೋರ್ಟ್ರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಡ್ರೈವರ್ ಜೊತೆ, ಏನಾಗತ್ತೆ ಅಂತ ಇವ್ರ ಕಂಪನಿದು ಇಷ್ಟು ಮೋಸ ಎಲ್ಲ ಮಾಡ್ತಾ ಇದ್ದಾರೆ. ಹೊಸ ಹೊಸ ರೂಲ್ಸ್ ಎಲ್ಲ ತಗೊಂಡು ಬಂದ್ಬಿಟ್ಟು ಬರ್ತಾ ಇದ್ದಾರೆ ಕಂಪನಿಯವರು. ಈ ಲೋಡರು, ಆ ಲೋಡರು, ಇವಾಗ 3 ವೀಲರ್ ಲಾಂಚ್ ಮಾಡಿದ್ದಾರೆ, ಆಮೇಲೆ ಈ ಲೋಡರ್ ಲಾಂಚ್ ಮಾಡಿದ್ದಾರೆ. ಬರೋ ಟೈಮಲ್ಲಿ ಟಾಟಾ ಏಸ್ನು ಲಾಂಚ್ ಮಾಡ್ತಾರೆ, 8 ಫೀಟ್ನು ಲಾಂಚ್ ಮಾಡ್ತಾರೆ, 9 ಫೀಟು ಲಾಂಚ್ ಮಾಡ್ತಾರೆ, 407, 14 ಫೀಟು ಎಲ್ಲ ಥರ ಗಾಡಿ ಇವರು ಲಾಂಚ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ ಅಗ್ರಿಗೇಟರ್ ಕಂಪನಿದು ಭರವಸೆ ಇಲ್ಲ, ಯಾವ ಟೈಮಲ್ಲಿ ಏನೇನೋ ಮಾಡಿಬಿಡ್ತಾರೆ ಇವರು. ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ನಾವು ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ, ಸರ್ಕಾರ ಏನು ಮಾಡ್ತಾ ಇದ್ದಾರೆ ಅಂತ. ನೋಡಿ, ಪೋರ್ಟ್ರು ಡ್ರೈವರ್ ಜೊತೆ ಈ ರೀತಿ ಎಲ್ಲ ಮೋಸ ಮಾಡ್ತಾ ಇದ್ದಾರೆ.
ನಿಮ್ಮ ಏನು ಹೇಳೋದು, ನಿಮಗೆ ಏನು ಅನ್ಸತ್ತೆ? ನೀವು ಈ ಥರ ಏನು ಆ ಸಿಚುವೇಶನ್ ಫೇಸ್ ಮಾಡಿದ್ದೀರಾ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಆದಷ್ಟು ವಿಡಿಯೋನ ಎಲ್ಲ ಡ್ರೈವರ್ಸ್ ಜೊತೆ ಅವ್ರು ಈ ವಿಡಿಯೋ ಪೋಟ್ರು ಅವ್ರ ಹತ್ರ ಹೋಗ್ಬೇಕು. ಪೋಟ್ರು ಮಾಡ್ತಿರೋದು ಕೆಲಸ, ಡ್ರೈವರು ಈ ಕಂಪನಿಯಿಂದ ಖುಷಿ ಇಲ್ಲ, ಹ್ಯಾಪಿ ಇಲ್ಲ ಈ ಕಂಪನಿನಲ್ಲಿ ಕೆಲಸ ಮಾಡೋಕ್ಕೆ. ಇವರು ಫೇಮಸ್ ಆಗಿದೆ, ಎಲ್ಲ ಆರ್ಡರ್ಸ್ ಇದರಲ್ಲಿನೇ ಬರುತ್ತೆ. ಅದು ಒಂದು ರೀಸನಿಂದ ಎಲ್ಲ ಡ್ರೈವರು ಈ ಪೋಟ್ರ್ ಕಂಪನಿನಲ್ಲಿ ಕೆಲಸ ಮಾಡ್ತಿರೋದು. ಇವರಿಗೆ ಗೊತ್ತಿದೆ ಇಲ್ಲ ಅಂತ ಗೊತ್ತಿಲ್ಲ. ಈಗ ಮಾರ್ಕೆಟಲ್ಲಿ ಕಾಂಪಿಟಿಷನ್ ಸಿಕ್ಕಾಪಟ್ಟೆ ಐತೆ. ಅಂಕಲ್ ಡೆಲಿವರಿ ಐತೆ, ವಾಯು ಪೈಲಟ್ ಐತೆ, ನೋ ಬ್ರೋಕರ್ ಐತೆ, ಗೂಡಿ ಅಂತ ಐತೆ, ಹೈಪರ್ ಪಾರ್ಟ್ನರ್ ಅಂತ ಐತೆ. ಇಷ್ಟು ಎಲ್ಲ ಆ್ಯಪ್ಗಳು ಬಂದಿದೆ. ಬಟ್ ಆ ಆ್ಯಪಲ್ಲಿ ಆರ್ಡರ್ಸ್ ಇಲ್ಲ. ನಾವು ಕೇಳೋದು ಒಂದೇ ಒಂದು ಮಾತು, ಸರ್ಕಾರ ಇಂದ ಇವ್ರ ಕಂಪನಿ ಟೈಅಪ್ ಆಗಿದಲ್ವಾ, ಇವ್ರ ಹತ್ರ ಅಗ್ರಿಗೇಟರ್ದು ಲೈಸೆನ್ಸ್ ಐತೆ ಇಲ್ವಾ ಅದನ್ನು ಗೊತ್ತಿಲ್ಲ ನಮಗೆ. ಇವ್ರ ಹತ್ರ ಲೈಸೆನ್ಸ್ ಇದ್ರೆ ಕಾನೂನು ಪ್ರಕಾರ ಒಂದು ಅಮೌಂಟ್ನ ಫಿಕ್ಸ್ ಮಾಡಬೇಕು. ಅದು ಎಲ್ಲ ನೀನು ಕೇಳಿದ್ರೆ ಅದು ಎಲ್ಲ ಸಿಸ್ಟಮ್ ಜನ್ರೇಟ್ ಆಗೋದು ಅಂತ ಹೇಳ್ತಾರೆ. ತ್ರೀ ವೀಲರ್ಗೆ ಒಂದು ರೇಟು, ಟಾಟಾ ಎಸ್ಗೆ ಒಂದು ರೇಟು. ಇವ್ರ ಮನಸ್ಸಲ್ಲಿ ಇವ್ರಿಗೆ ಯಾವ ಗಾಡಿಗೆ ಯಾವ ರೇಟ್ ಕೊಡಬೇಕು ಅಂತ ಇವ್ರಿಗೆ ಮೈಂಡಲ್ಲಿ ಹೆಂಗ್ ಬರುತ್ತೆ ಆ ರೀತಿ ಇವರು ಪ್ರೈಸ್ನ ಕೊಡ್ತಾರೆ. ಹೋಗುವ ಟೈಮು ಒಂದು ಪ್ರೈಸು, ಬರೋ ಟೈಮು ಒಂದು ಪ್ರೈಸು. ಒಂದು ಆಟೋಗೆ 1.5 ಐತೆ ಮೀಟರ್, 10 ಗಂಟೆ ಐತೆ ಆಮೇಲೆ. ಬಟ್ ನಮ್ಮ ಗೂಡ್ಸ್ ಗಾಡಿಗೆ 1.5 1.5 ಏನಿಲ್ಲ. ಇನ್ನು ಆಟೋಯಿಂದ ಕಡಿಮೆ ರೇಟಿಂದ ಇವರು ಗಾಡಿನ ಪ್ರೊವೈಡ್ ಮಾಡ್ತಾ ಇದ್ದಾರೆ ಕಸ್ಟಮರ್ಗೆ. ಡೀಸೆಲ್ ರೇಟು, ಗಾಡಿದು EMI, maintenance, ಇದು ಎಲ್ಲ ಏನು ಕಡಿಮೆ ಆಗ್ತಾ ಇದೆಯಾ? ದಿನ ದಿನ ಹೋಗ್ತಾ ಹೋಗ್ತಾ ಇದು ಎಲ್ಲ ರೇಟು ಇಲ್ಲಿಂದ ಇಲ್ಲಿಗೆ ಹೋಗಿದೆ, ಕೆಳಗಡೆಯಿಂದ ಮೇಲೆ ಹೋಗ್ತಾ ಇದೆ. ಇವ್ರು ಪೋಟ್ರವ್ರು ನೋಡಿದ್ರೆ ನಾವು ತುಂಬ ದುಡಿಮೆನ ಮಾಡಿಬಿಟ್ಟು ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಬಿಟ್ಟು ಒಂದು 10ರಿಂದ 14 ಗಾಡಿನ ಹಾಕ್ಬಿಟ್ಟಿದ್ದೀನಿ. ಇವಾಗ ಡ್ರೈವರ್ ಜೊತೆ ಮೋಸ ಮಾಡಬೇಕು ಅಂತ ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಗಾಡಿ ನಮ್ಮ ಸ್ವಂತ ಮಾಡೋಕ್ಕೆ ಆಗ್ತಾ ಇಲ್ಲ, ನಮ್ಮ ಪ್ರಾಣ ಹೋಗ್ಬಿಡತ್ತೆ EMI ಬಂದರೆ. ಬರೀ ಟೆನ್ಷನ್ ಮೇಲೆ ಟೆನ್ಷನ್ನು. ಇವ್ರು ನೋಡಿದ್ರೆ ಹೊಸ ಹೊಸ ರೂಲ್ಸ್ ಅದು ಇದು ಅಂತ ಏನೇನೇನೇನು ತಗೊಂಡು ಬಂದ್ಬಿಡ್ತಾರೆ. ಹೇಳಕ್ಕೆ ಸುಮಾರು ಐತೆ ವಿಡಿಯೋ, ಆಮೇಲೆ ತುಂಬ ಲಾಂಗ್ ಆಗಿಬಿಡುತ್ತೆ. ಚಾನಲಲ್ಲಿ ಹೊಸ ಇದ್ರೆ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ ಇವರು ನಿಮ್ಮ ಜೊತೆನೇ ಇದೇ ಥರ ಮಾಡ್ತಾ ಇದ್ದೀರಾ ಇಲ್ಲ ಅಂತ. ನಮ್ಮ ಕನ್ನಡ ಸ್ವಲ್ಪ ವರ್ಡ್ಸು ಏನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ದಯವಿಟ್ಟು ಕ್ಷಮಿಸಿ. ನಾವು ಕನ್ನಡ ಕಲಿತಾ ಇದ್ದೀನಿ. ನೀವು ನಮ್ಮ ಚಾನಲ್ ಅಲ್ಲಿ ಹೋಗ್ಬಿಟ್ಟು ಎಲ್ಲ ವೀಡಿಯೋಸ್ನ ನೋಡ್ತಾ ಇರ್ಬೋದು. ನಾವು ಮೋಸ್ಟ್ಲಿ ವಿಡಿಯೋ ಮಾಡೋದು ಹಿಂದಿನಲ್ಲಿ. ನಮಗೆ ಕನ್ನಡ ಮಾತಾಡೋಕ್ಕೆ ಭಯ ಇಲ್ಲ. ಕನ್ನಡ ವರ್ಡು ಏನೋ ಇಚ್ಛೆ ಕಡಿಮೆ ಹೇಳ್ಬಿಟ್ರೆ ಅದು ಮೀನಿಂಗೇ ತಪ್ಪಾಗ್ಬಿಡತ್ತೆ. ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿ. ಅದು ಒಂದು ಭಯ ನಮಗೆ. ನಾವು ತುಂಬ ಪ್ರೀತಿ ಮಾಡ್ತೀನಿ, ಕನ್ನಡ ಮಾತಾಡೋಕ್ಕೆ ತುಂಬ ಇಷ್ಟಪಡ್ತೀವಿ ನಾವು. ಬಟ್ಟು ಇದು ಒಂದು ಅಕ್ಷರ ಇಚ್ಛೆ ಕಡಿಮೆ ಆಗಿಬಿಟ್ರೆ ಅದು ಮೀನಿಂಗೇ ಡಿಫ್ರೆಂಟ್ ಆಗಿಬಿಡತ್ತೆ. ಅದು ಒಂದು ಕಾರಣದಿಂದ ನಾವು ನಮ್ಮ ಎಲ್ಲ ವಿಡಿಯೋ ನಾವು ಹಿಂದಿನಲ್ಲಿ ಮಾಡೋದು. ಈ ವಿಡಿಯೋ ಯಾಕೆ ಅಂತ ಹೇಳಿದ್ರೆ ಮಾಡಿದ್ದು, ಎಲ್ಲರೂ ನೋಡಲೇಬೇಕು, ಎಲ್ಲರಿಗೆ ಗೊತ್ತಾಗಬೇಕು ಪೋಟ್ರು ಯಾವ ರೀತಿ ಡ್ರೈವರ್ ಜೊತೆ ಮೋಸ ಮಾಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ, ಬಾಯ್.